ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ನಮ್ಮ ಅತ್ತಿಗೆ ಕೂದಲು ತುಂಬ ಅಂದರೆ ತುಂಬಾ ಚೆನ್ನಾಗಿ ಉದ್ದ ಬೆಳೆದಿತ್ತು. ನಾನು ಕೇಳಿದೆ, ಏನು ಹಾಕ್ತಾಯಿದ್ದೀರಾ ಸುಮಾ ನೀವು ತಲೆಗೆ, ಇಷ್ಟು ಚೆನ್ನಾಗಿ ಕೂದಲೆಲ್ಲ ಬೆಳೆದಿದೆಯಲ್ಲ, ಏನೇನು ಎಣ್ಣೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀರಾ ಅಂತ ಕೇಳಿದೆ. ಅವ್ರು ಹೇಳಿದ್ರು, ನಾನು ಏನು ಎಣ್ಣೆನೂ ಮಿಕ್ಸ್ ಮಾಡಿ ಹಾಕ್ತಾಯಿಲ್ಲ ನೋಡಿ, ನಾನು ಹಾಕ್ತಾ ಇರೋದು ಒಂದೇ ಪ್ಲೈನ್ ಕೊಬ್ಬರಿ ಎಣ್ಣೆ. ನಾವು ಅದಕ್ಕೆ ಯಾವುದೇ ಥರದ್ದು ಅದು ಇದು ಅಂತೆಲ್ಲ ಮಾಡ್ತಾರಲ್ವ, ಆ ಥರ ಎಲ್ಲ ನಾನು ಏನು ಮಾಡಲ್ಲ ನೋಡಿ, ಪ್ಲೈನ್ ಕೊಬ್ಬರಿ ಎಣ್ಣೆ ಅಷ್ಟೇ ನಾನು ಹಾಕೋದು. ತುಂಬ ಚೆನ್ನಾಗಿ ಬೆಳೀತಾ ಇದೆ ನಮ್ಮ ಕೂದಲು. ಇದು ಪ್ಲೈನ್ ಕೊಬ್ಬರಿ ಎಣ್ಣೆ ನಾವು ಚಿಕ್ಕ ವಯಸ್ಸಿಂದ ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಇದೇ ಥರ ಹಾಕೊಂಡು ಬರ್ತಾಯಿದ್ರು. ನಾನು ಕೂಡ ಈಗ ನನ್ನ ಮಗಳಿಗೂ ನಾನು ಅದೇ ರೀತಿ ಫಾಲೋ ಮಾಡ್ತಾಯಿದ್ದೀನಿ. ಹಾಗಾಗಿ ನಮ್ಮ ಕೂದಲು ಚೆನ್ನಾಗಿದೆ ಅಂತ ಹೇಳಿದ್ರು. ನಮ್ಮ ಅತ್ತಿಗೆ ಮಗಳು ಕೂದಲು ಅಷ್ಟೇ ಮುಂದೆ ತೋರಿಸ್ತೀನಿ, ಅವಳದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಳೆದಿದೆ ಕೂದಲು. ಆಗಿನ ಕಾಲದಲ್ಲೆಲ್ಲ ಅದು ಏನಂತಾರೆ, ಈಗೆಲ್ಲ ಆಯುರ್ವೇದಿಕ್ ಎಣ್ಣೆ ಆಗಿರ್ಬೋದು, ಇನ್ನೊಂದು ಇನ್ನೊಂದಾಗಿರ್ಬೋದು, ಆ ಥರ ಎಲ್ಲ ಏನು ಸಿಗ್ತಾ ಇರಲಿಲ್ಲ. ಅವಾಗ ತಲೆಗೆ ಶಾಂಪು ಕೂಡ ಇರಲಿಲ್ಲ. ಆ ಕಾಲದಲ್ಲಿ ಎಷ್ಟು ಚೆನ್ನಾಗಿತ್ತು ಕೂದಲು, ಎಷ್ಟು ಹೆಲ್ತಿಯಾಗಿತ್ತು. ಬಟ್ ಈಗೆಲ್ಲ ಆ ಶಾಂಪು ಈ ಶಾಂಪು ಆ ಎಣ್ಣೆ ಈ ಎಣ್ಣೆ ಅಂತೆಲ್ಲ ಹಾಕಿ ತಲೆಯಲ್ಲಿರೋ ಕೂದಲುಗಳನ್ನೆಲ್ಲ ನಾವು ಹಾಳು ಮಾಡ್ಕೊತಾ ಇದ್ದೀವಿ ನೋಡಿ. ಈಗಲೂ ಅಷ್ಟೇ ಕೆಲವು ಹಳ್ಳಿಗಳ ಕಡೆ ಆಗಿರ್ಬೋದು, ಕೆಲವು ಊರುಗಳ ಕಡೆ ಆಗಿರ್ಬೋದು, ಅವ್ರು ಹೇಗೆ ಫಾಲೋ ಮಾಡ್ಕೊ ಬರ್ತಾ ಇದ್ರು ಅವ್ರ ಅಮ್ಮ ಅವರೆಲ್ಲ, ಈಗಲೂ ಕೂಡ ಅವರು ಅದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಅತ್ತಿಗೆ ಕೂಡ ಅಷ್ಟೇ, ನನ್ನ ಮಗನ ನೋಡಿ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾ ಇದ್ದಾರೆ. ನನ್ನ ಮಗ ಮಸಾಜ್ ಮಾಡೋರಿದ್ರೆ ಆರಾಮಾಗಿ ಮಾಡಿಸ್ಕೊಂತಾನೆ. ನೋಡ್ತಾ ಇರ್ಬೋದು ನೀವು, ಪ್ಲೈನ್ ಕೊಬ್ಬರಿ ಎಣ್ಣೆ ಈಗ ನನಗೂ ಕೂಡ ಹಾಕೊಡ್ತಾರೆ, ಬಾ ನಿನಗೂ ಕೂಡ ಹಾಕೊಡ್ತೀನಿ ಅಂತ ಹೇಳಿ ಹಾಕೊಟ್ರು. ಅವರು ಕೂಡ ಹಚ್ಚಿ ತೋರಿಸ್ತಾ ಇದ್ದಾರೆ ನೋಡಿ. ಅವರು ಪ್ಲೈನ್ ಕೊಬ್ಬರಿ ಎಣ್ಣೆ ಎಷ್ಟು ಚೆನ್ನಾಗಿದೆ ನೋಡಿ ಕೂದಲು, ನೀವೇ ನೋಡ್ತಾ ಇರ್ಬೋದು ಎಷ್ಟು ಉದ್ದ ಬೆಳೆದಿದೆ, ಎಷ್ಟು ಉದ್ದ ಇದೆ ಅಂತ. ಸಕ್ಕದಾಗಿದೆ ಸ್ನೇಹಿತರೆ ಕೂದಲು ಮಾತ್ರ ಅವ್ರದ್ದು. ನಾವೇ ಬರ್ತಾ ಇದ್ದಂಗೆ ಕೂದಲೆಲ್ಲ ಕಟ್ ಮಾಡಿಸ್ತೀವಿ, ಬಟ್ ಉದುರ್ತಾ ಇರುತ್ತೆ. ಅವ್ರಿಗೆ ಎಷ್ಟು ಚೆನ್ನಾಗಿದೆ ನೋಡಿ, ಪ್ಲೈನ್ ಕೊಬ್ಬರಿ ಎಣ್ಣೆ ಅಷ್ಟೇ ಅವ್ರು ಹಾಕ್ತಾ ಇರೋದು. ನೀಟಾಗಿ ಮಸಾಜ್ ಮಾಡ್ತಾರಂತೆ ಹಂಗೆ ಆರಾಮಾಗಿ ನೀಟಾಗಿ ಸ್ವಲ್ಪ ನೀಟಾಗಿ ಹಾಕಬೇಕು ಎಣ್ಣೆನ, ಎಲ್ಲ ಥರ ಕೂದಲಿಗೂ ಅದು ಅಪ್ಲೈ ಆಗೋ ಥರ ನೀಟಾಗಿ ಎಣ್ಣೆ ಹಾಕಿ ಮಸಾಜ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಇದನ್ನೇ ಫಾಲೋ ಮಾಡ್ಕೊ ಬರ್ತಾ ಇದ್ದೀವಿ. ನಾವು ಊಟಕ್ಕೂ ಕೂಡ ನಾವು ಇದನ್ನೇ ಯೂಸ್ ಮಾಡ್ತಾ ಇದ್ದೀವಿ ಕೊಬ್ಬರಿ ಎಣ್ಣೆ. ಅಂದರೆ ಈ ಸ್ವಲ್ಪ ಕೊಬ್ಬಿನ ಅಂಶ ಎಲ್ಲ ಕಡಿಮೆ ಮಾಡುತ್ತಂತೆ ಈ ಕೊಬ್ಬರಿ ಎಣ್ಣೆ ಅನ್ನೋದು. ಅವ್ರು ಏನೇ ಆಗಿರಲಿ ಊಟದಲ್ಲಿ ಒಗ್ಗರಣೆ, ಸಾಂಬಾರು ಒಗ್ಗರಣೆಯಿಂದ ಹಿಡಿದು ಬಜ್ಜಿ, ಬೋಂಡ, ಕಬಾಬ್ ಏನೇ ಮಾಡಿದ್ರು ಕೂಡ ಅಷ್ಟೇ ಅವ್ರು ಕೊಬ್ಬರಿ ಎಣ್ಣೆಲೇ ಮಾಡ್ತಾ ಇದ್ದಾರಂತೆ. ತುಂಬ ಚೆನ್ನಾಗಿರುತ್ತೆ. ಅವ್ರು ಕಾಯಿ ಅಂಗಡಿ ಇಟ್ಟಿರೋದ್ರಿಂದ ಅವ್ರಿಗೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಅವರು ಆರಾಮಾಗಿ ಯಾವ ಚೆನ್ನಾಗಿ ಕೊಬ್ಬರಿ ಇರುತ್ತೆ ಆ ಕೊಬ್ಬರಿನ ತಗೋಗಿ ಮಿಲ್ ಮಾಡಿಸ್ಕೊಂಡು ಬಂದು ಮನೇಲಿ ಆಯಿಲ್ ಮಾಡಿ ಇಟ್ಕೊತಾರೆ. ಸಕ್ಕದಾಗಿರುತ್ತೆ ಕೊಬ್ಬರಿ ಎಣ್ಣೆ ಮಾತ್ರ. ವ್ಯತ್ಯಾಸನೇ ಗೊತ್ತಲ್ಲ, ಇದು ಕೊಬ್ಬರಿ ಎಣ್ಣೆನಾ ಅಂತ ಹೇಳ್ಬೇಕು, ಅಷ್ಟು ಪ್ಲೈನಾಗಿ ಘಮ ಘಮ ಅಂತ ಇರುತ್ತೆ ಕೊಬ್ಬರಿ ಎಣ್ಣೆ. ಹಾಗೆ ನಮ್ಮ ಅತ್ತಿಗೆ ಕೂಡ ಬಾ ನಿನಗೂ ಕೂಡ ಹಾಕೊಡ್ತೀನಿ ಅಂದ್ಬಿಟ್ಟು ಹೇಳಿ ಹಾಕೊಟ್ರು. ನನಗಂತೂ ತುಂಬ ಖುಷಿ ಆಯಿತು, ಸಕ್ಕದಾಗಿರುತ್ತೆ. ಯಾರು ತಲೆಗೆ ಮಸಾಜ್ ಮಾಡ್ತಾರೆ ಅಂದರೆ ಆ ಫೀಲು ನಿಮಗೆ ಅರ್ಥ ಆಗುತ್ತೆ. ಯಾರಾದರೂ ಒಬ್ರು ತಲೆಗೆ ಮಸಾಜ್ ಮಾಡ್ತಾರೆ ಅಂದರೆ ಇನ್ನೂ ಮಾಡಿಸ್ಕೊತಾರಣ ಅನಿಸ್ತಾ ಇರುತ್ತೆ. ಹಾಗೆ ನಾನು ಕೂಡ ಇಬ್ಬರು ಹಾಗೆ ಮಾತಾಡಿಕೊಂಡು ಇದೇ ಕೊಬ್ಬರಿ ಎಣ್ಣೆ ವಿಚಾರದ ಬಗ್ಗೆನೇ ಮಾತಾಡ್ತಾ ಇದ್ವಿ. ಏನೇನು ಯೂಸ್ ಮಾಡ್ತೀಯಾ, ಹೇಗೆ ಮಾಡ್ತೀಯಾ, ಹೇಗೆ ಏನು ಅಂತ ಕೇಳ್ತಾ ಹಾಗೆ ಇದ್ದೆ. ಅದನ್ನು ಹಾಗೆ ರಾ ವಿಡಿಯೋಸೇ ಹಾಕ್ತಾ ಇದ್ದೆ. ಬಟ್ ನನ್ನ ಮಗನೂ ಮತ್ತು ನಮ್ಮ ಅತ್ತಿಗೆ ಮಗಳು ಇಬ್ಬರು ಮೊಬೈಲ್ ನೋಡ್ತಾ ಇದ್ರು. ಆ ಸೌಂಡ್ ಬಂದರೆ ಇನ್ನು ಕಾಪಿರೈಟ್ ಬರುತ್ತೆ ಅಂತೇಳಿ ನಾನು ಹಾಕಿಲ್ಲ. ಇಲ್ಲಾಂದರೆ ಅವ್ರು ಮಾತಾಡಿರೋದನ್ನೆಲ್ಲ ನಿಮಗೂ ಕೂಡ ಹಾಗೆ ರಾ ವಿಡಿಯೋಸೇ ಹಾಕ್ತಾ ಇದ್ದೆ. ತುಂಬ ಚೆನ್ನಾಗಿ ಹೇಳ್ತಾ ಇದ್ರು ಅವರು ಕೂಡ. ನಾವು ಅಡುಗೆಗೆಲ್ಲ ಇದೇ ಯೂಸ್ ಮಾಡ್ತಾ ಇದ್ದೀವಿ, ನಮ್ಗೆ ತುಂಬಾ ಒಳ್ಳೆಯ ರಿಸಲ್ಟ್ಗಳು ಸಿಕ್ಕಿದೆ. ಯಾರೆಲ್ಲ ದಪ್ಪ ಇರ್ತೀರ ಅವರು ಕೂಡ ಅಷ್ಟೇ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಅವ್ರು ಎಲ್ಲ ಅಡುಗೆ ಸಾಂಬಾರು ಊಟಕ್ಕೆಲ್ಲ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಸಣ್ಣ ಆಗೋಕ್ಕೂ ಯೂಸ್ ಆಗುತ್ತೆ ಇದು ಅಂತ ಹೇಳ್ತಾಯಿದ್ರು. ಹಾಗೆ ಮಾತಾಡ್ತಾ ನಮ್ಮ ಅತ್ತಿಗೆ ನೋಡಿ ಎಷ್ಟು ಚೆನ್ನಾಗಿ ಕೊಬ್ಬರಿ ಎಣ್ಣೆ ಪ್ರತಿ ಒಂದು ಕಡೆನೂ ಅಷ್ಟೇ ಕೊಬ್ಬರಿ ಎಣ್ಣೆ ಸಕ್ಕತ್ತಾಗಿ ಹಾಕ್ತಾಯಿದ್ರು. ನನಗಂತೂ ನಿದ್ದೆನೇ ಬಂದ್ಬಿಡ್ತೇನೋ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ರು. ನೀವು ಅಷ್ಟೇ ಸ್ನೇಹಿತರೆ, ಒಂದು ಸಾರಿ ಯೂಸ್ ಮಾಡಿ ನೋಡಿ. ಈ ನಮ್ಮ ಹಳ್ಳಿಗಳ ಕಡೆ ಎಲ್ಲ ಮಿಲ್ಲಲ್ಲಿ ಬಿಡಿಸಿ ಇಟ್ಕೊತಾರೆ ಕೊಬ್ಬರಿ ಎಣ್ಣೆ, ತುಂಬ ಚೆನ್ನಾಗಿರುತ್ತೆ. ಪ್ಲೈನ್ ಕೊಬ್ಬರಿ ಎಣ್ಣೆ, ನಾಟಿ ಕೊಬ್ಬರಿ ಎಣ್ಣೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರೆಲ್ಲ ಚೆನ್ನಾಗಿ ಕೊಬ್ಬರಿ, ಒಳ್ಳೊಳ್ಳೆ ಕೊಬ್ಬರಿ ಹಾಕಿ ಕೊಬ್ಬರಿ ಎಣ್ಣೆ ಮಾಡಿರ್ತಾರೆ. ಪ್ಲೈನ್ ಅಂದರೆ ಪ್ಲೈನು ಸಕ್ಕತ್ತಾಗಿರುತ್ತೆ ಕೊಬ್ಬರಿ ಎಣ್ಣೆ ಮಾತ್ರ. ನಾನು ಕೂಡ ನಮ್ಮ ಅತ್ತಿಗೆ ಮನೆಯಿಂದ ಒಂದೆರಡು ಬಾಟ್ಲು ತೊಗೊಂಡು ಬಂದಿದ್ದೀನಿ. ನನಗೆ ತುಂಬ ದಿನ ಯೂಸ್ ಆಗುತ್ತೆ. ನಾನು ಅದು ಇದು ಅಂತೆಲ್ಲ ಹಾಕಿ ಏನೇನೋ ಹಾಕಿ ಕೊಬ್ಬರಿ ಎಣ್ಣೆ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಬಟ್ ನನಗೆ ಇದು ತುಂಬ ಯೂಸ್ಫುಲ್ ಅಂತ ಅನಿಸಿದೆ. ನನಗೂ ಅಷ್ಟೇ ಸಖತ್ ಇಷ್ಟ ಆಯಿತು. ಘಮ ಘಮ ಅಂತ ಇರುತ್ತೆ ಕೊಬ್ಬರಿ ಎಣ್ಣೆ. ನೋಡಿ, ಪ್ಲೈನ್ ಕೊಬ್ಬರಿ ಎಣ್ಣೆ ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಹಾಕೋ ಬರ್ತಾಯಿದ್ರು. ನಾವು ಅದನ್ನೆಲ್ಲ ಮರೆತು ನಾವು ಏನೇನೋ ಯಾವ್ಯಾವೋ ತೋರಿಸ್ತಾರೆ, ಏನೋ ಮಾಡ್ತಾರೆ, ಹೇಗೋ ಆಗುತ್ತೆ, ಹೇಗೋ ಬೆಳೆಯುತ್ತೆ ಅಂತ ನಾವು ಹಾಕ್ಕೊಂಡು ಬರ್ತೀವಿ. ಬಟ್ ನಮ್ಮ ಅಮ್ಮಂದಿರೆಲ್ಲ ಏನು ಫಾಲೋ ಮಾಡ್ತಿದ್ರು ನಾವು ಅದನ್ನೇ ಫಾಲೋ ಮಾಡಿದ್ರೆ ಹಳ್ಳಿ ಸ್ಟೈಲು ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ಮತ್ತು ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಮತ್ತು ಕೂದಲು ಕೂಡ ಚೆನ್ನಾಗಾಗುತ್ತೆ. ಏನಂತೀರ ಸ್ನೇಹಿತರೆ ಅಲ್ವಾ? ಆಗಿನ ಕಾಲದಲ್ಲಿ ಈ ಥರ ಎಲ್ಲ ಏನೂ ಇರಲಿಲ್ಲ. ಈಗೆಲ್ಲ ಪ್ರತಿಯೊಂದಕ್ಕೂ ಅದು ಇದು ಅದಕ್ಕಿಂತ ಇನ್ನೊಂದು ಚೆನ್ನಾಗಿದೆ, ಇನ್ನೊಂದು ಚೆನ್ನಾಗಿದೆ ಅಂತೇಳಿ ಅದಾಕಿ ಇದಾಕಿ ನಾವು ಕೂದಲುಗಳನ್ನೆಲ್ಲ ಹಾಳು ಮಾಡ್ಕೊತಾ ಇದ್ದೀವಿ. ಆದಷ್ಟು ನಮ್ಮ ಅಮ್ಮಂದಿರು ನಮ್ಮ ಅಜ್ಜಿಯಂದಿರು ಮಾತು ಕೇಳೋದು ತುಂಬಾ ಒಳ್ಳೆಯದು. ಯಾಕಂದರೆ ಅವ್ರು ಈಗಲೂ ಕೂಡ ಎಷ್ಟೋ ಜನಕ್ಕೆ ಎಷ್ಟೇ ವಯಸ್ಸಾಗಿದ್ರು ಈಗಲೂ ಕೂಡ ಅದು ಬಿಳಿ ಕೂದಲು ಬಂದಿರಲ್ಲ. ಆದರೆ ಈಗ ತುಂಬ ಚಿಕ್ಕ ವಯಸ್ಸಿಗೆ ಎಲ್ಲ ಮಕ್ಳಿಗೂ ಬಿಳಿ ಕೂದಲು ಎಲ್ಲ ಬಂದ್ಬಿಟ್ಟಿರುತ್ತೆ. ನೋಡಿ ಹೇಗಾಗಿದೆ ಅನ್ನೋದು. ನಾನು ಅದಕ್ಕೇನೆ ಯಾರಿಗಾದ್ರೂ ಯೂಸ್ ಆಗಲಿ ಈ ವಿಡಿಯೋ ಅಂತ ಹೇಳಿ ನಿಮಗೋಸ್ಕರ ಮಾಡಿಕೊಂಡೆ ನಾನು. ನೋಡ್ತಾ ಇರ್ಬೋದು ಅವ್ರ ಕೂದಲು ಎಷ್ಟು ಚೆನ್ನಾಗಿ ಹೆಲ್ತಿಯಾಗಿದೆ, ಎಷ್ಟು ಆರೋಗ್ಯವಾಗಿದೆ ಅಂತ. ನನಗೂ ಕೂಡ ಇಷ್ಟ ಆಯಿತು. ನಾನು ಕೂಡ ಅಷ್ಟೇ ಅದು ಇದು ಅಂತ ಹಾಕ್ತಾಯಿದ್ದೆ. ಈಗ ನಾನು ಅಷ್ಟೇ ಪ್ಲೈನ್ ಕೊಬ್ಬರಿ ಎಣ್ಣೆನೇ ಹಾಕೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ನನಗೆ ತುಂಬಾ ರಿಸಲ್ಟ್ ಬಂದಿದೆ. ಇನ್ನು ನಮ್ಮ ಅತ್ತಿಗೆ ಮಗಳು ನೋಡಿ, ಅವಳು ಅಷ್ಟೇ ಅಮ್ಮು ಅಂತ ಹೇಳಿ, ಅವಳು ಕೂದಲು ನೋಡಿ ಎಷ್ಟು ಚೆನ್ನಾಗಿದೆ. ಅವರಮ್ಮ ಈಗ ಸ್ವಲ್ಪ ಕೂದಲು ಕಟ್ ಮಾಡಿಸಿದ್ನ ಬಿಟ್ಟಿರೋದಾರೆ. ಮೊದಲಂತೂ ಕೂದಲು ಎಲ್ಲ ಮಖದ ಮೇಲೆಲ್ಲ ಬಂದು ಬಂದು ಕೂತ್ಕೊತಾ ಇತ್ತು. ಈಗ ಸ್ವಲ್ಪ ಹೆಂಗೋ ಚೆನ್ನಾಗಿ ಉದ್ದ ಬೆಳೆದಿದೆ. ಅವಳು ಬೇಗ ಬೆಳೆಯುತ್ತೆ ಕೂದಲು, ಸಖತ್ತಾಗಿ ಬೆಳೆಯುತ್ತೆ.
ಹಾಗೆ ಮಾತಾಡ್ತಾ ಸುಮ್ಮನೆ ಹಾಗೆ ಮಾತಾಡ್ತಾ ಇದ್ವಿ ನಮ್ಮ ಅಮ್ಮು ಜೊತೆ. ನೋಡು ಫೋನೆಲ್ಲ ಇಟ್ಕೊಂಡಿದ್ಯಾ ನೋಡು, ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಿದ್ದಾರೆ, ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ. ಅದಕ್ಕೆ ಇಲ್ಲ ಅತ್ತೆ, ಹಾಗೆ ಅತ್ತೆ, ಹೀಗೆ ಅತ್ತೆ ಅಂತ ಹೇಳ್ತಾ ಇದ್ಲು. ಹಾಗೆ ತುಂಬ ಖುಷಿಯಾಗಿದ್ವಿ. ನಮ್ಮ ಅತ್ತಿಗೆ ಮನೆಗೆ ಹೋದ್ರೆ ನಾವಂತೂ ತುಂಬ ಫ್ರೆಂಡ್ಲಿಯಾಗಿ ಆರಾಮಾಗಿ ಖುಷಿಯಾಗಿ ಮಾತಾಡಿಕೊಂಡು ಕಾಲ ಕಳ್ಕೊಂಡು ಬರ್ತೀನಿ ನಾನು. ಹಾಗೆ ಅಮ್ಮು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ಲು. ನೀವೇ ನೋಡ್ಬೋದು ಅಮ್ಮು ಕೂದಲು ಎಷ್ಟು ಚೆನ್ನಾಗಿ ಬೆಳೆದಿದೆ. ಅವಳು ಈಗ ಎಷ್ಟು ಚಿಕ್ಕ ವಯಸ್ಸು, ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಕೂದಲು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನನಗಂತೂ ತುಂಬಾ ಖುಷಿ ಆಯಿತು. ಓಕೆ, ನಾನು ತಗೋಗ್ತೀನಿ ಕೊಬ್ಬರಿ ಎಣ್ಣೆ ಅಂದ್ಬಿಟ್ಟು ನಾನು ಒಂದು ಬಾಟ್ಲು ತೊಗೊಂಡು ಮನೇಲಿ ತಂದು ಇಟ್ಕೊಂಡಿದ್ದೀನಿ. ಈಗಲೂ ಕೂಡ ಅದನ್ನೇ ಹಾಕ್ತಾಯಿದ್ದೀನಿ. ನೀವು ಕೂಡ ಅಷ್ಟೇ ಟ್ರೈ ಮಾಡಿ ನೋಡಿ ಹೇಗೆ ಬಂತು ರಿಸಲ್ಟು ಅಂತ ಹೇಳಿ. ಯಾಕಂದರೆ ಇದರಲ್ಲಿ ಯಾವುದೇ ಥರ ಕೆಮಿಕಲ್ ಆಗಿರ್ಬೋದು, ಇನ್ನೊಂದು ಏನಂದರೆ ಏನೂ ಇಲ್ಲ, ಪ್ಲೈನ್ ಕೊಬ್ಬರಿ ಎಣ್ಣೆ. ನೀವು ಹಾಕಿ ನೋಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. Thank you for watching.